Hi friends, welcome to Aruna Teach Kannada YouTube channel. ಇವತ್ತು ಸೆಕೆಂಡ್ ಕೆ ಎಸ್ ಒ ಯುನಲ್ಲಿ ಎಕ್ಸಾಮ್ ಕಟ್ಟಿರುವಂತಹ second year B A B S C B Com ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಎರಡನೇ ಕಾವ್ಯ ದುರ್ಯೋಧನನ ವಿಲಾಪ. ಇದನ್ನು ಬರೆದಿರುವಂತಹವರು ರನ್ನ. ಇದನ್ನು ಸಾಹಸ ಭೀಮ ವಿಜಯಂ ಇಂದ ಆಯ್ದುಕೊಳ್ಳಲಾಗಿದೆ. ಸೊ ನಾವು ಫಸ್ಟು ಇದರ ಮೇಯ್ನ್ ಸಾರಾಂಶವನ್ನು ತಿಳ್ಕೊಂಡು ನಂತರ ಇದರ ಗದ್ಯಾನುವಾದವನ್ನು ನೋಡೋಣ. ಸೊ ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದರೆ ನಿಮಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ, ಸೊ ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಕೊನೆಯ ಘಟ್ಟವನ್ನು ತಲುಪಿರುತ್ತದೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ಉಳಿದಿರುವ ದುರ್ಯೋಧನನ್ನು ಬಂದು ನೋಡಿ ಸಂಧಿಯ ಮಾತನಾಡುತ್ತಾನೆ. ದುರ್ಯೋಧನ ಒಪ್ಪದಿದ್ದಾಗ ಭೀಷ್ಮರನ್ನು ಹೋಗಿ ನೋಡಿ ಅವರ ಸಲಹೆಯಂತೆ ನಡೆದುಕೋ ಎಂದು ಹೇಳ್ತಾರೆ. ಸಂ ಸಂಜಯನ ಜೊತೆಯಲ್ಲಿ ದುರ್ಯೋಧನ ಯುದ್ಧ ಭೂಮಿಯಲ್ಲಿ ನಡೆದು ಬರ್ತಾನೆ. ರಣರಂಗವೆಲ್ಲವೂ ಸತ್ತು ಬಿದ್ದಿರುವ ಆನೆ ಕುದುರೆಗಳ ಯೋಧರ ಹೆಣಗಳಿಂದ ತುಂಬಿರುತ್ತದೆ. ಮುರಿದ ರಥ, ಆಯುಧ, ರಕ್ತದ ಮುಳವನ್ನು ದಾಟುತ್ತಾ ದುರ್ಯೋಧನ ಮತ್ತು ಸಂಜಯ ಮುಂದುವರಿಯುತ್ತಾರೆ. ದಾರಿಯಲ್ಲಿ ಅನೇಕ ರಣಪಿಶಾಚಿಗಳು ಹಿಂದೆ ದುರ್ಯೋಧನ ಮಾಡಿದ ಸಂಚನ್ನೆಲ್ಲ ನೆನಪಿಸಿ ಈಗ ನನಗೆ ಭಯವಾಗುತ್ತಿಲ್ಲವೇ ಎಂದು ಕೇಳುವ ಭಯಾನಕ ವಾತಾವರಣ ಅಲ್ಲಿ ಸೃಷ್ಟಿಯಾಗಿರುತ್ತದೆ. ಭೀಮನ ಹೆಸರನ್ನು ಅಲ್ಲಿದ್ದ ಭೂತವೊಂದು ಹೇಳಿದ ತಕ್ಷಣವೇ ದುರ್ಯೋಧನನ ಮನಸ್ಸು ಕದಡಿಬಿಡುತ್ತದೆ. ಸಂಜಯ ಮತ್ತೆ ಅವನನ್ನು ಶಾಂತಗೊಳಿಸುತ್ತಾನೆ. ತಮ್ಮನ ಸಾವಿನಿಂದ ದುಃಖಿತನಾದ ದುರ್ಯೋಧನ ತಲೆ ತಗ್ಗಿಸಿ ಸಂಜಯನನ್ನು ಗುರ ಗುರುದ್ರೋಣ ತಾತ ಭೀಷ್ಮ ಎಲ್ಲಿರುವರೋ ತೋರಿಸು ಎಂದು ಕೇಳಿದಾಗ ಸಂಜಯ ಅವನಿಗೆ ಮಾರ್ಗವನ್ನು ತೋರಿಸುತ್ತಾ ಮುಂದೆ ಸಾಗುತ್ತಾನೆ. ಅಲ್ಲಿನ ಮುಂದಿನ ಭಾಗ ನಮಗೆ ಇಲ್ಲಿ ಪಠ್ಯದಲ್ಲಿ ಅವನು ಹೋಗಿ ಎಲ್ಲ ಒಂದು ಶವಗಳ ಮುಂದೆ ಹೇಗೆ ಅವನು ಗೋಗರಿತಾನೆ, ಏನನ್ನ ಮಾತನಾಡ್ತಾನೆ ಎಂಬುದನ್ನು ನಾವು ಈಗ ನೋಡೋಣ. ಹೆಣಗಳ ರಾಶಿಗಳ ಮಧ್ಯೆ ಸಂಜಯ ಕರ್ಕೊಂಡು ಹೋಗ್ತಿದ್ದಾನೆ ದುರ್ಯೋಧನನ. ಆನೆಗಳೆಂಬ ಬೆಟ್ಟಗಳನ್ನು ಏರುತ್ತಾ ರಕ್ತದ ನದಿಗಳನ್ನು ದಾಟುತ್ತಾ ಆನೆಯ ಸೊಂಡಿಲಗಳೆನ್ನುವ ಕಪ್ಪು ಬಳ್ಳಿಗಳನ್ನು ದಾಟಿ ಕಾಡುಗಳ ಸಮೂಹದಲ್ಲಿ ಸಿಲುಕಿ ಬೇಗ ಬೇಗ ನಡೆಯುತ್ತಾ ಅವುಗಳ ಅವುಗಳಾವನ್ನೂ ಲೆಕ್ಕಿಸದೆ ಸಂಜಯನನ್ನೇ ಊರುಗೋಲನ್ನಾಗಿ ಮಾಡಿಕೊಂಡು ಅವನ ಹೆಗಲನ್ನು ಆಧಾರವಾಗಿರಿಸಿಕೊಂಡು ಕರುಪ್ರಭು ಕುರುಪ್ರಭು ದುರ್ಯೋಧನನು ಬಾಣಗಳಿಂದ ಛಿದ್ರವಾಗಿದ್ದ ದ್ರೋಣನ ದೇಹವಿದ್ದ ಕಡೆಗೆ ಬರ್ತಾನೆ. ಹಾಗೆ ಸ್ವಾಭಾವಿಕವಾದ ಕೆಟ್ಟವನಾಗಿದ್ದ ದುಶ್ಯಾಸನ ಮನ ಕೈಗೆ ಸಿಕ್ಕಿ ತಿರುಚಲ್ಪಟ್ಟ ದ್ರೋಣನ ಸಾವನ್ನು ರಾಜನಾದನಾದ ದುರ್ಯೋಧನ ನೋಡ್ತಾನೆ. ನಿಮ್ಮ ಬಿಲ್ವವಿದ್ಯೆಯ ಪ್ರಾವೀಣ್ಯತೆಯನ್ನು ನಾವು ಅರಿಯವೇ ಅರಿಯವೇ ಯುದ್ಧದಲ್ಲಿ ನಿಮ್ಮನ್ನು ಎದುರಿಸಿದವನು ಗಾಂಡಿ ಗಾಂಡೀವಧಾರಿಯಾದ ಅರ್ಜುನನಲ್ಲದೆ ಪಿನಾಕವೆನ್ನುವ ದ ಧನಸ್ಸುಳ್ಳ ಸಾಕ್ಷಾತ್ ರುದ್ರನು ನಿಮ್ಮೊಡನೆ ಯುದ್ಧ ಮಾಡಲು ಸಮರ್ಥನಲ್ಲ. ಇದಕ್ಕೆ ನಿಮ್ಮ ಉಪೇಕ್ಷೆಯೇ ಕಾರಣ. ಇದೆಲ್ಲ ನನ್ನ ಕರ್ಮವಶದಿಂದ ಆಗಿದೆ ಎನ್ನುವುದನ್ನು ಅರಿಯೆ. ನಿಮಗೆ ಈ ರೀತಿಯ ಸಾವು ಬರಬಾರದಿತ್ತು. ನಿಮ್ಮ ಸಾವು ಈ ರೀತಿ ಉಂಟಾಗುತ್ತದೆ ಎಂದು ನಾನು ತಿಳಿದಿರಲಿಲ್ಲ ಕುಂಭಸಂಭವರಾದ ದ್ರೋಣರೇ ಎಂದು ದುರ್ಯೋಧನ ದುಃಖ ಪಡ್ತಾನೆ. ನೆಕ್ಸ್ಟ್, ಬಾಲ್ಯಾಢ್ಯನಾದ ಅರ್ಜುನನು ದ್ರುಪದ ದ್ರುಪದಾತ್ಮಜನು ನಿಮ್ಮೊಡನೆ ಹೋರಾಡಿದಾಗ ಧೂಳಿನಲ್ಲಿ ಹೊರಳಿಸಿ ನಿಮ್ಮನ್ನು ಕೊಲ್ಲುವಾಗ ರುದ್ರಾವತಾರಿ ಎಂದೇ ಹೆಸರಾಗಿರುವ ನಿಮ್ಮ ಮಗನಾದ ಅಶ್ವತ್ಥಾಮನ ತ್ರಿಶೂಲ ಶರಗಳು ಎತ್ತ ಹೋದವೋ, ಹಣೆಗಣ್ಣೇಕೆ ತೆಗೆಯಲಿಲ್ಲವೋ? ತಂದೆಯ ಬಗೆಗೆ ಗುರುಪುತ್ರನಿಗಿದ್ದ ಪ್ರೀತಿ ಅದೆತ್ತ ಹೋಗಿತ್ತೋ ನಾನು ತಿಳಿಯೆ ಎಂದು ದುರ್ಯೋಧನ ಹೇಳ್ತಾನೆ. ಬಾಣಗಳ ಸಮೂಹವನ್ನು ಶತ್ರು ಸೈನ್ಯದ ಸೈನಿಕರ ಒಡಲಲ್ಲಿ ಇರಿಸುವ ಬಿಲ್ವಿದ್ಯೆಯ ಪ್ರಾವೀಣ್ಯತೆಗೆ ಯಾರು ಸಮಾನರು? ಅದು ಶಿಷ್ಯರ ವ್ಯಕ್ತಿತ್ವದಲ್ಲಿ ಒದಗಿಕೊಂಡು ಅಖಿಲ ಭೂಮಂಡಲದಲ್ಲಿ ಆ ಕೀರ್ತಿ ವ್ಯಾಪಿಸಿದೆ. ನಿಮ್ಮನ್ನು ಮನಸ್ಸು ಈಶ್ವರನ ಪಾದ ಪದ್ಮಗಳಲ್ಲಿ ನೆಟ್ಟಿದೆ. ಅಂದರೆ ನೀವು ಅಷ್ಟು ಏಕಭಾವಚಿತ್ತ ಬಿಲ್ವಿದ್ಯೆ ಪರಿಣಿತರು. ಹಾಗೆ ಬಿಲ್ವಿದ್ಯೆಯಲ್ಲಿ ಅಸಾಧಾರಣವಾದ ಆಚಾರ್ಯರನ್ನು ನಿಮಗೆ ಸರಿಸಮನಾದವರನ್ನು ನಾನು ಕಾಣೆನು. ಅಂತಹ ಪರಾಕ್ರಮಿ ಇರುವ ನೀವು ಈ ರೀತಿಯ ಸಾವಿಗೆ ಈಡಾಗಿರುವುದು ಉಚಿತವಲ್ಲ ಎಂದು ಗುರುನಂದನನನ್ನು ನಿಂದಿಸಿ ಗುರುವನಂಬಿಸಿ ನನ್ನನ್ನು ಉಪೇಕ್ಷಿಸಿ ಕಾರಿದ ನಿನ್ನ ಈ ಗುರುವಿಗೆ ಎರಗಿನು ಎನ್ನದೆ ಪಾದಗಳನ್ನು ಎರಗಿದ ಕೌರವನು, ಹಿರಿಯರಾದ ನೀವು ಈ ಹಿಂದೆ ಮಾಡಿದುದನ್ನು ಮರೆಯುವುದು ಸಾಧ್ಯವೇ ಎಂದು ದ್ರೋಣನ ಕಳೇಬರಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಬರುತ್ತಿರುವಾಗ ಅದೇ ದಿಕ್ಕಿನಲ್ಲಿ ಬಾಣಗಳ ಸಮೂಹದಿಂದ ಘಾತಗೊಂಡು ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರವನ್ನು ಕಾಣ್ತಾನೆ. ಅರ್ಧ ಮುಚ್ಚಿದ ಕಣ್ಣುಗಳು, ಅರಳಿದ ಮುಖ, ತುಂಡಾಗಿರುವ ಕೈ, ಅತಿ ಭಯಂಕರವಾಗಿ ಕಚ್ಚಿರುವ ಕೆಳದವಡೆಗಳು, ಬೇರೆ ಬೇರೆ ಬಾಣಗಳ ಏಟಿನಿಂದ ಜರ್ಜರಿತವಾದ ಶರೀರದ ಯುದ್ಧವೀರನಾದ ಅಭಿಮನ್ಯು ರಕ್ತದ ಸಮುದ್ರದಲ್ಲಿ ಮುಳುಗಿರುವುದನ್ನು ಕಂಡು ಕುರುಪತಿ ಮನದಲ್ಲಿಯೇ ಮರುಗಿದನು. ಅವನನ್ನು ನೋಡಿ ಗುರು ದ್ರೋಣರು ಒಡ್ಡಿದ ಚಕ್ರವ್ಯೂಹವನ್ನು ನೀನು ಮತ್ತು ನಿನ್ನ ತಂದೆಗಲ್ಲದೆ ಬೇರ್ಯಾರೂ ಪ್ರವೇಶಿಸಲು ತಿಳಿಯದು. ಅಂತಹ ವ್ಯೂಹವನ್ನು ಹೊಕ್ಕು ಯುದ್ಧರಂಗದಲ್ಲಿ ಶತ್ರುರಾಜರನ್ನು ಕೊಂದ ಅರ್ಜುನ ಪುತ್ರನೇ ನಿನಗೆ ಸರಿಸಮಾನರಾದ ರಾಜರು, ಪರಾಕ್ರಮಿಗಳು, ಶೂರರುಂಟೆ? ಹಲವರಿದ್ದು ಯುದ್ಧ ಮಾಡಿದರೂ ಅವರು ಶೂರರು. ನೀನೊಬ್ಬನೇ ಏಕಾಂಗಿ ವೀರನಾಗಿ ಹೋರಾಡಿ ನಿಶ್ಶೇಷವಾಗಿ ಹಲವು ಶತ್ರುಗಳನ್ನು ಕೊಂದು ಹಾಕಿದೆ. ನಿನಗೆ ಜನ್ಮವಿತ್ತವಳು ಸಾಮಾನ್ಯ ಮಹಿಳೆಯಲ್ಲ. ನಿನ್ನನ್ನು ಪಡೆದಾಗಲೇ ಅವಳು ವೀರಜನನಿ, ವೀರಮಾತೆ ಎಂಬ ಹೆಸರನ್ನ ಪಡ್ಕೊಂಡಿದ್ದಾಳೆ. ನಿನ್ನ ಪ್ರಭ ಪರಾಕ್ರಮಕ್ಕೆ ಸಮನಾಗಿರುವುದು ಯಾವುದೂ ಇಲ್ಲ. ಅಸಮಬಲನಾದ ನಿನ್ನನ್ನು ಗೆಲ್ಲುವುದು ಸಾಧ್ಯವೇ ಇಲ್ಲ. ನಿನ್ನಂತೆ ಯುದ್ಧ ಮಾಡಲು ಸಾಧ್ಯವಿಲ್ಲ. ನಿನ್ನಲ್ಲಿ ಪ್ರಾರ್ಥನೆ ಏನೆಂದರೆ ನಿನ್ನ ಸಾಹಸದಲ್ಲಿ ಒಂದು ಒಂದಂಶಕ್ಕೆ ಅನುರೂಪವಾದ ಮರಣವಿನಗೆ ಬರಲಿ ಎಂದು ತನ್ನ ಆತ್ಮದಲ್ಲಿ ತಿಳಿದು ಹಸಿವಿನಿಂದ ಯುದ್ಧದ ಇದ್ದವರಿಗೆ ಅನ್ನವನ್ನು ಹಸಿದು ಬಂದವರಿಗೆ ಇಕ್ಕುವ ಯುದ್ಧರಂಗದಲ್ಲಿ ಕುಸಿಯದೆ ಹಿಂದಿರುಗದೆ ಏಡಿತನದಿಂದ ರಣದಲ್ಲಿ ಶುಚಿತ್ವವನ್ನು ಹೊಂದಿರುವ ನಾಲ್ವರು ನರರು ನಮಗೆ ಪೂಜನೀಯರು. ಅದರಲ್ಲಿ ನಿಜಕ್ಕೂ ಸಾಹಸದೇನೆಂದರೆ ಈತನೇ ಎಂದು ಅಭಿಮನ್ಯುವಿನ ಕೌರವೇಶ್ವರನಿಗೆ ಕೈನ ಮುಗಿತಾನೆ ದುರ್ಯೋಧನ. ಹಾಗೆ ಅಭಿಮನ್ಯುವಿಗೆ ಕೈ ಮುಗಿದು ಬರುತ್ತಿರುವಾಗ ಅಲ್ಲಿಯೇ ಹತ್ತಿರದಲ್ಲಿ ಬಿದ್ದಿದ್ದ ತನ್ನ ಮಗ ಲಕ್ಷ್ಮಣ ಕುಮಾರನ ಕಳೇಬರವನ್ನು ಕಂಡು ಒತ್ತರಿಸಿ ಬರುವ ದುಃಖದಿಂದ ಕುಡಿದವನ ಕುಡಿದವನಾಗಿ ಕೈಗಳು ಬಾಣಗಳಿಂದ ತುಂಬಿತ್ತು, ಹೃದಯವು ರಣೋತ್ಸಾಹದಿಂದ ತುಂಬಿತ್ತು, ಕಂಗಳು ದುಃಖದ ಕಣ್ಣೀರಿನಿಂದ ತುಂಬಿದವು. ಕೌರವ ಕುಲ ತಿಲಕನಿಗೆ ತನ್ನ ಮಗನನ್ನು ನೋಡಿದಾಗ ಪುತ್ರ ಸ್ನೇಹದ ಕಾತರದಿಂದ ಕೂಡಿದ ಹೃದಯವನಾದ ಗಾಂಧಾರಿ ನಂದನ ಭಾನುಮತಿ ನಂದನ ಮುಖವನ್ನು ನೋಡಿ ಅತ್ತ ಎತ್ತ ತಂದೆಗೆ ಅವನು ಸತ್ತಾಗ ಬೊಗಸೆ ನೀರು ಅಂದರೆ ಜಲಾಂಜಲಿಯನ್ನು ನನ್ನ ಮಗನಾದವನು ಬಿಡುವುದು ಉಚಿತವಾಗಿದ್ದು, ಅದನ್ನು ಬಿಟ್ಟು ಈಗ ನಾನೇ ನಿನ್ನ ತಂದೆಯವನು ತಂದೆಯಾದ ನಿನಗೆ ತಿದೋಲಾಕ ಬಿಡುವಂತೆ ಆಯ್ತಲ್ಲ ಮಗನೇ, ಹೀಗೆ ನಿನ್ನ ಕ್ರಮವನ್ನು ವ್ಯತ್ಯಾಸ ಮಾಡುವುದು ಸರಿಯೇ ಎಂದು ನಿಲ್ಲಲಾಗದೆ ಆ ಪ್ರದೇಶದಿಂದ ಹೊರಡ್ತಾನೆ. ಭೀಮಸೇನನ ಗದೆಯ ಏಟಿನಿಂದ ಸಂಹಾರವಾಗಿ ರಕ್ತದ ಪ್ರವಾಹದಲ್ಲಿ ಅದ್ದಿದಂತೆ ಬಿದ್ದಿರುವ ಯುವರಾಜನಾದ ದುಶ್ಯಾಸನನ ಕಡೆಗೆ ಕುರುರಾಜ ಬಂದನು. ಇದು ಭೀಮ ದೇವನು ಕೌರವರ ಅಷ್ಟು ಜನರನ್ನು ಕೊಂದ ತಾಣ. ಇದು ಭೀಮ ದೇವ ಮುಖವಿಟ್ಟು ದುಶ್ಯಾಸನ ರಕ್ತವನ್ನು ಹೀರಿದ ತಾಣ. ಇದು ಭೀಮ ಛಲದಿಂದ ಭಗದತ್ತನ ಆನೆಯೊಡನೆ ಆನೆಯಂತೆ ಹೋರಾಡಿ ಕೊಂದ ತಾಣ. ಇದು ಭೀಮ ದೇವ ಕಾಳಿಂಗನ ಗಜಗಟೆಯ ಕೊಂದ ತಾಣ. ಮಣ್ಣಿನಲ್ಲಿ ಉರುಳಿಸಿ ಇಡೀ ಶರೀರದ ಮಾಂಸವನ್ನು ಸಣ್ಣ ಸಣ್ಣದಾಗಿ ಕತ್ತರಿಸಿ ತಿಂದು ಗೊಟ್ಟದಲ್ಲಿ ರಕ್ತವನ್ನು ಕುಡಿದು ಹಿಡಂಬನನ್ನು ಕೊಂದ ಭೀಮನಿಗೆ ದುಶ್ಯಾಸನನ ಸಾವಿನಿಂದಲೂ ತೃಪ್ತಿಯಾಗಲಿಲ್ಲವೇ? ಅಂತಹ ಪರಿಸ್ಥಿತಿಯಲ್ಲಿ ದುಶ್ಯಾಸನು ಭೀಮನ ಗದೆಯ ಏಟಿನಿಂದ ನೋವನ್ನು ಅನುಭವಿಸಿ ಕೊನೆಯುಸಿರು ಎಳೆದಿದ್ದಾನೆ ಎಂದು ಸಂಜೆಗೆ ಸಂಜಯನಿಗೆ ಹೇಳ್ತಾನೆ ದುರ್ಯೋಧನ. ಆಗ ಕಿವಿಗೊಟ್ಟು ಕೇಳದೆ ಸ್ವಲ್ಪ ದೂರ ಹೋಗಿ ತನ್ನ ತಮ್ಮನಿದ್ದ ಜಾಗವನ್ನು ಕಾಣ್ತಾನೆ. ಸೋದರಿಕೆಯನ್ನು ಬಿಟ್ಟು ಅಳಲನ್ನು ತಡೆಯಲಾರದೆ ಸೊಂಟವನ್ನು ಮುರಿದು ಎರಡು ಪಕ್ಕಲು ಪಕ್ಕೆಲುಬುಗಳನ್ನು ಮಾ ಪುಡಿ ಮಾಡಿ ಮೈ ಮಾಂಸವನ್ನೆಲ್ಲ ಮುದ್ದೆಯಾಗಿರಲು ಎದೆಯನ್ನು ಎರಡು ಭಾಗಗಳಾಗಿ ಸೀಳಿ ಹೊರಬರುತ್ತಿರುವ ರಕ್ತವನ್ನು ಕುಡಿದ ಭೀಮನ ರಕ್ತವನ್ನು ಕುಡಿಯದೆ ನನ್ನ ದುಃಖ ಉಪಶಮನವಾಗುವುದಿಲ್ಲ ಎಂದು ಹೆಜ್ಜೆ ಹೆಜ್ಜೆಗೆ ದುಃಖಿಸ್ತಾನೆ. ತನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನು ಹೆಣವಾಗಿರುವ ಕೆಟ್ಟ ಸ್ಥಿತಿಯನ್ನು ದುರ್ಯೋಧನ ಕಂಡನು. ಹಾಗೆಯೇ ನಿಂತು ನೋಡಿ ಅಲುಬಿ ತನ್ನಲ್ಲಿಯೇ ಕೆಲವು ಮಾತುಗಳನ್ನಾಡ್ತಾನೆ. ನಿನ್ನನ್ನು ಯಾರು ಕೊಂದರೋ ಅವರನ್ನು ನಾನು ಕೊಲ್ತೇನೆ, ಹಾಗೆ ನಾನು ಕೊಲ್ಲದೆ ಅಂತೂ ಬಿಡಲ್ಲ, ಇದು ನನ್ನ ಪ್ರತಿಜ್ಞೆ. ನಿನ್ನ ಒಳ್ಳೆತನ ಸ್ನೇಹಕ್ಕೆ ಎಷ್ಟು ಮಾಡಿದರೂ ಕೂಡ ಸಾಲೋದಿಲ್ಲ, ನಿನ್ನ ಸೋದರ ಪ್ರೀತಿಗೆ ಇಷ್ಟನ್ನು ನಾನು ಮಾಡ್ತೇನೆ ಅಂತ ದುರ್ಯೋಧನ ಹೇಳ್ತಾನೆ. ನಮಗೆ ಜನ್ಮ ನೀಡಿದ ಜನನಿಯ ಹಾಲನ್ನು ಮೊದಲು ಕುಡಿದವನು ನಾನು, ಬಳಿಕ ನೀನು ಕುಡಿದವನು. ನಿನಗೊಂದು ಸೋಮಾಮೃತವಾದರೆ ಅದನ್ನು ದಿವ್ಯ ಭೋಜನವೆಂದು ಉಂಡವನು ನಾನು. ಆ ನಂತರ ನೀನು ಊಟ ಮಾಡಿದೆ. ಬಾಲ್ಯದಲ್ಲಿ ಎಲ್ಲಿಯೂ ನಿನ್ನದನ್ನು ವಿನಯವನ್ನು ಉಲ್ಲಂಘನೆ ಮಾಡಲಿಲ್ಲ. ಆದರೆ ಯುದ್ಧದ ವಿಚಾರದಲ್ಲಿ, ಮರಣದ ವಿಚಾರದಲ್ಲಿ ನೀನು ಮೊದಲ ಸರದಿಯಲ್ಲಿ ಪಡೆದೆ. ಈ ಒಂದು ವಿಚಾರದಲ್ಲಿ ನಾನು ತಡ ಮಾಡದೆ ನಾನೇ ನಿನಗಿಂತ ಮೊದಲು ಯುದ್ಧ ಮಾಡಿ ಮರಣವನ್ನು ಪಡೆಯಬೇಕಿತ್ತು ಸಹೋದರ ದುಶ್ಯಾಸನ ಎಂದು ದುರ್ಯೋಧನ ದುಃಖಿಸ್ತಾನೆ. ತಮ್ಮನಾದ ದುಶ್ಯಾಸನ ರಕ್ತವನ್ನು ಜೀವವನ್ನು ಹೀರಿದ ಆ ಭೀಮನ ರಕ್ತವನ್ನು ಜೀವಸಹಿತವಿದ್ದಾಗಲೇ ಬಸಿದು ಕುಡಿಯದೆ ಇದ್ದರೆ ದುರ್ಯೋಧನ ಎಂಬ ಹೆಸರು ಸಾರ್ಥಕವಾಗುವುದಿಲ್ಲ. ಭೀಮನನ್ನು ಕೊಂದು ದುಶ್ಯಾಸನಿಗಾದ ತೊಂದರೆಯನ್ನೇ ಕಳೆದುಕೊಳ್ತೇನೆ ಎಂದು ಕೆಂಪಾದ ಕಣ್ಣಿನಿಂದ ಕೋಪವನ್ನೇ ಕಣ್ಣಿಂದ ಹೊರಸೂಸುವಂತೆ ತಮ್ಮನ ಶವವನ್ನು ನೋಡಲಾರದೆ ಅಲ್ಲಿಯೇ ನಿಂತು ಆನೆ, ಕುದುರೆ, ಮನುಷ್ಯರ ಹೆಣಗಳ ಕರಾಳ ದೃಶ್ಯಗಳನ್ನು ಕಂಡು ಅವುಗಳನ್ನು ದಾಟಿ ಮುಂದೆ ಬರುವಾಗ ಮಾನವನ ಕೈಯಿಂದ ವಿಮುಕ್ತನಾದ ಬಾಣಗಳ ಘಾತದಿಂದ ಜರ್ಜರಿತ ಸರ ಶರೀರನಾದ ರಂಗರಾಜ ಕರ್ಣನು ಕಳೇಬರವನ್ನು ನೋಡಿದನು. ಆಗ ಅದನ್ನು ನೋಡಿದ ಸಂಜಯ ಕರುವಿನ ಮೇಲಣ ಬೊಕ್ಕೆ ಎದ್ದ ಸ್ಫೋಟಿ ಸ್ಫೋಟಿಸುವಂತೆ ಮೊದಲೇ ತನ್ನ ತಮ್ಮನನ್ನು ಕಳೆದುಕೊಂಡ ದುಃಖದಿಂದ ವಿಹ್ವಲನಾಗಿರುವ ದುರ್ಯೋಧನಿಗೆ ತನ್ನ ಆಪ್ತ ಪ್ರಿಯ ಗೆಳೆಯ ಕರ್ಣನ ದರ್ಶನದಿಂದ ದುಃಖ ಮತ್ತಷ್ಟು ಹೆಚ್ಚಾಗುವುದೆಂದು ಮನದಲ್ಲಿಯೇ ಭಾವಿಸ್ತಾನೆ. ಯುದ್ಧದ ಸಮಯದಲ್ಲಿ ಭೂಮಿಯ ರಥವನ್ನು ನುಂಗುವಂತೆ ಸಮಾನವಾಗಿರುವ ಜೋಡಿಸಿದ ಪಾದದ ನಿಲುವಿನಲ್ಲಿದ್ದ ಕರ್ಣ ಬಾಣವನ್ನು ಹೂಡಿ ಕೊನೆಯ ಕ್ಷಣದಲ್ಲಿ ಎಳೆದು ತನ್ನ ಮುಷ್ಟಿ ಬಲಗಿವಿಯ ಹತ್ತಿರವಿಡಲು ನಿ ನೆರವೇರಿಸದೆ ಸ್ವಾಮಿ ಕಾರ್ಯವನ್ನು ನೆರವೇರಿಸಲಾಗದಂತಹ ಏಡಿಗಳನ್ನು ಉಪಯೋಗಿಸಿ ಪರಿಹಾರ ಮಾಡುವ ರೀತಿಯಲ್ಲಿ ನಗುತ್ತಾ ಕರ್ಣನು ರಥದ ಎತ್ತರವಾದ ಧ್ವಜ ಧ್ವಜದಂಡವನ್ನು ಒರಗಿ ಸ್ವಾಮಿ ನಿಷ್ಠೆಯಿಂದಲೇ ಶತ್ರು ಎದುರಾಗದಿದ್ದಾಗಲೇ ಪ್ರಾಣವನ್ನು ಕಳೆದುಕೊಂಡನು. ಈ ರೀತಿಯಲ್ಲಿದ್ದ ಸೂರ್ಯಪುತ್ರನನ್ನು ನೋಡಿದ ರಾಜರಾಜನಾದ ದುರ್ಯೋಧನನ ಕಣ್ಣಿನಿಂದ ಕಂಬನಿ ಧಾರಾಕಾರವಾಗಿ ಸುರಿಯಲು ದುಃಖ ಉಮ್ಮಳಿಸಿ ಬಂದು ಅಂತಃಕರಣದ ಶೋಕದಿಂದ ದೇಹವೇ ದಹಿಸುವಂತಿರಲು ನಾನು ದುಶ್ಯಾಸನ, ನೀನು, ನಾವು ಮೂವರೇ ಇದ್ದವರು. ದುಶ್ಯಾಸನ ಮರಣ ಹೊಂದಿದ ಬಳಿಕ ಇದ್ದವರು ನಾನು ನೀನು ಇಬ್ಬರೇ. ಈಗ ನೀನು ನನ್ನನ್ನು ಅಗಲಿ ಎತ್ತ ಹೋದೆ ಅಂಗಾಧಿಪತಿ. ನಿನ್ನ ಮಗ ವೃಷಸೇನ, ನನ್ನ ಮಗ ಲಕ್ಷ್ಮಣ ಕುಮಾರ ಪರಾಕ್ರಮದಿಂದ ಹೋರಾಡಿ ಸತ್ರು. ನೀನು ನನ್ನನ್ನು ಸಂತೈಸುವೆ, ನಾನು ನಿನ್ನನ್ನು ಸಂತೈಸುವೆ ಎಂದು ಬಂದೆ ಕರ್ಣ. ಈ ದಿನ ನೀನಿರುವ ರೀತಿಯೇ ನನಗೆ ತಿಳಿಯುತ್ತಿಲ್ಲ. ನೀನಿದೇಕೆ ಕೋಪಗೊಂಡಿರುವೆಯೋ? ಮತ್ತೆ ಮರು ಮಾತುಗಳನ್ನೇಕೆ ಆಡ್ತಿಲ್ಲ ಕರ್ಣ? ನೀನು ಮರೆತು ಮಾತನಾಡ್ತಿಲ್ವೋ ಇಲ್ವಾ ಬಳಲಿರುವೆಯೋ ಹೇಳು. ನಿನ್ನ ಗೆಳೆಯನಾದ ಸುಯೋಧನನ್ನು ನೋಡದೆ, ಮಾತನಾಡದೆ, ಅಪ್ಪಿಕೊಳ್ಳದೆ, ಏನು ವಿಚಾರವೆಂದು ಕೇಳದೆ, ಒಡೆಯ ದೇವ ಎನ್ನದೆ, ಯಾವ ಮಾತನ್ನು ಆಡದೆ ಏಕಿರುವೆ ಅಂಗಾಧಿಪತಿ? ನೀನು ಯಾರ ಎನ್ನು ಯಾರು ಎನ್ನುವುದನ್ನು ನಾನು ಅರಿತಿದ್ದೇನೆ. ಕುಂತಿಯು ತಿಳಿದಿದ್ದಾಳೆ, ಕೃಷ್ಣನಿಗೂ ಗೊತ್ತು, ಸೂರ್ಯದೇವನಿಗೂ ತಿಳಿದಿದೆ. ದಿವ್ಯಜ್ಞಾನಿ ಸಹೋದ ಸಹದೇವನಿಗೆ ಗೊತ್ತು ನೀನು ಪಾಂಡವರಿಗೆ ಹಿರಿಯನೇ. ಒಡ ಹುಟ್ಟಿದನೆಂಬುದನ್ನು ತಿಳಿದ ಕೂಡಲೇ ಧರ್ಮರಾಜನು ನನಗೆ ನಿನಗೆ ರಾಜ್ಯವನ್ನು ಕೊಡುವಂತೆ ಕೊಡಲು ನನಗೆ ಕೈ ಬರಲಿಲ್ಲ. ರಾಜ್ಯವನ್ನು ಹಾಗೆ ನಿನಗೆ ಕೊಡದಿದ್ದರೂ ನೀನೇ ಅದರ ಒಡೆಯನೆಂದು, ನಾನೇ ನಿನ್ನ ಪರವಾಗಿ ಆಳ್ವಿಕೆ ಮಾಡುವನೆಂದು ತಿಳಿದುಕೊಂಡಿದ್ದೆ ಅಂಗಾಧಿಪತಿ. ಇಂದ್ರನು ಬಂದು ಕವಚ ಕುಂಡಲಗಳನ್ನು ಕೇಳಿದಾಗ ನೀನು ಇಲ್ಲವೆನ್ನದೆ ಕತ್ತರಿಸಿಕೊಟ್ಟೆ. ನಿನ್ನ ತಾಯಿ ಕುಂತಿ ಬಂದು ದಿವ್ಯಾಸ್ತ್ರವನ್ನು ಪ್ರಯೋಗವೇ ಮಾಡಬೇಡ ಎನ್ನಲು ಅವಳಿಗೂ ಮಾತು ಕೊಟ್ಟೆ. ನಿನಗೆ ಸರಿಸಮವಾಗಿ ಹೊನ್ನನ್ನು ದಾನ ಮಾಡುವವರಾಗಲಿ ಪರಾಕ್ರಮಿಗಳಾಗಲಿ ಯಾರಿದ್ದಾರೆ ಅಂಗಾಧಿಪತಿ? ಕಣ್ಣಿನಲ್ಲಿ ಎದೆಯಲ್ಲಿ ನಿನ್ನ ರೂಪವಿರುವುದು, ನಿನ್ನ ಕಿವಿಯಲ್ಲಿ ನಿನ್ನ ಮಾತುಗಳೇ ಕೇಳುತ್ತಿವೆ ಕರ್ಣ. ಹೀಗಿರಬೇಕಾದ್ರೆ ವಿಯೋಗವಾದರೂ ಹೇಗಾಯಿತೆಂದು ತಿಳಿಯುವುದಿಲ್ಲ ಅಂಗಾಧಿಪತಿ. ನಿನ್ನನ್ನು ಕೊಂದ ಅರ್ಜುನನನ್ನು, ತನ್ನ ತಮ್ಮನನ್ನು ಕೊಂದ ಭೀಮನನ್ನು ನಾನು ಬದುಕಲು ಬಿಡ್ತಾನೆಯೇ? ನಿನ್ನ ಪ್ರೀತಿಗೆ ಅದನ್ನು ಮಾಡುವುದು ನನ್ನ ಧರ್ಮ, ಅದನ್ನು ನಾನು ಮಾಡಿಯೇ ತೀರ್ತೇನೆ ಅಂತ ದುರ್ಯೋಧನ ಕರ್ಣನಿಗೆ ಹೇಳ್ತಾನೆ. ಪರಶುರಾಮ, ಕೃಷ್ಣ, ಇಂದ್ರ, ಭೂಕಾಂತೆ, ಕುಂತಿ ತಾನು ಹೇ ನಾನು ಹೇಳಿದ ಈ ಐದು ಜನ ನಿನ್ನನ್ನು ಕೊಂದರು ಅಂಗಾಧಿಪತಿ. ಈ ಅರ್ಜುನನೊಬ್ಬನೇ ನಿನ್ನನ್ನು ಕೊಂದಿಲ್ಲ. ಇನ್ನು ಮುಂದೆ ನಾನು ಮಾತ್ರ ಬದುಕಬೇಕು ಅಥವಾ ಪಾಂಡವರು ಬದುಕಬೇಕು ಕರ್ಣ? ಇದನ್ನು ಕೇಳು. ನಿನ್ನನ್ನು ಕೊಂದು ದುಶ್ಯಾಸನನ್ನು ಕೊಂದು ಬದುಕುವನಾದರೂ ಗಂಗಾಧಿಪತಿ ಎಂದು ದುಃಖದಿಂದ ಹೇಳ್ತಾನೆ. ಕರ್ಣನಿರುವ ಸ್ಥಿತಿಯನ್ನು, ದುಶ್ಯಾಸನಿರುವ ಸ್ಥಿತಿಯನ್ನು ಕಂಡು ಕೂಡ ನನ್ನ ಪ್ರಾಣವಿನ್ನೂ ಹೋಗಿಲ್ಲವೆಂದರೆ ನನ್ನದು ಎಂತಹ ಕಲ್ಲೆದೆಯಾಗಿರಬೇಕು. ಇಂತಹ ಸ್ಥಿತಿಯನ್ನು ನೋಡಿಯೂ ಯಾರಾದರೂ ಬದುಕಿರುವವರನ್ನು ನೋಡಿರುವುದುಂಟೆ ಎಂದು ತನ್ನನ್ನೇ ತಾನು ನಿಂದಿಸ್ಕೊಂತಾನೆ ದುರ್ಯೋಧನ. ಮಕ್ಕಳ ಸಾವನ್ನು, ಪ್ರಿಯ ಮಿತ್ರರು, ಪ್ರೀತಿ ಸಹೋದರ ಸಾವನ್ನು ವಿಧಿಯ ನೀನು ಕಾಣಿಸುತ್ತಿರುವೆ, ಅನುಭವಿಸುವಂತೆ ಮಾಡಿರುವೆ. ಇನ್ನೇನನ್ನು ಕಾಣಿಸಲಿರುವೆಯೋ ಮುಂದೆ? ಇಷ್ಟೊಂದು ಪಾಪಕರ್ಮ ಮಾಡಿರುವ ನನ್ನನ್ನು ನಿರ್ಗುಣಿಯನ್ನು ಏಕೆ ಉಳಿಸಿರುವೆ ಎಂದು ವಿಧಿಯನ್ನು ಬ್ರಹ್ಮನನ್ನು ನಿಂದಿಸಿ ಕರ್ಣನೇ ಮೊಗವನ್ನು ನೋಡಿ ಸಂಜಯನಿಗೆ ಹೀಗೆ ಹೇಳ್ತಾನೆ. ನಾನು ಇನ್ನು ಯಾರೊಡನೆ ಮಾತನಾಡಲಿ? ಓಲಗದಲ್ಲಿ ಯಾರ ಜೊತೆ ಇರಲಿ? ಯಾರ ಜೊತೆಯಲ್ಲಿ ಕುಳಿತು ಊಟ ಮಾಡಲಿ? ನನ್ನ ಸಹೋದರರು ಆನೆ ಕುದುರೆಗಳು ಇಲ್ಲದ ಮೇಲೆ ಯಾರ ಜೊತೆಯಲ್ಲಿ ಬಂದು ಯುದ್ಧ ಮಾಡಲಿ? ಗೆಳೆಯನಾದ ಕರ್ಣನಿಗೆ ಒಳ್ಳೆಯ ಮೋಕ್ಷವೇನೋ ಸಿಕ್ಕಿತ್ತು, ಆದರೆ ಅದು ಗೆಳೆಯನಾದ ನನಗಿಲ್ಲ. ನನ್ನ ಕಣ್ಣೀರು ಪಾತಾಳವನ್ನು ಮುಟ್ಟುತ್ತಿದೆ. ಅವನು ಕೊಟ್ಟಿದ್ದು ದುಃಖದ ಜಲಾಂಜಲಿ. ನಾನೇ ಅವನಿಗಾಗಿ ದುಃಖಿಸುವಂತಾಗಿದೆ. ನಾನು ಅವನಿಗೆ ಬೇರೆ ಯಾರ ಮಂಡಲಗಳನ್ನು ಕೊಡಲಿಲ್ಲ. ಆದರೆ ಅವನು ನನ್ನ ಪ್ರತಾಪವೆಂಬ ಅಗ್ನಿಯಿಂದ ಶತ್ರುರಾಜರನ್ನು ಸುಟ್ಟರೆ ನಾನು ಅವನನ್ನು ಸಂಸ್ಕಾರದ ಅಗ್ನಿಯಿಂದಲೂ ಸುಡುತ್ತಿಲ್ಲ. ಕರ್ಣನು ನನಗೆ ಅತ್ಯಂತ ಪ್ರಿಯನಾದವನು. ನಾನು ಏನನ್ನು ಅವನಿಗೆ ಕೊಟ್ಟೆ ಎಂದು ದುರ್ಯೋಧನ ಸಂಜಯನಿಗೆ ಹೇಳ್ತಾನೆ. ಇದನ್ನು ಕೇಳಿದ ಸಂಜಯ, ಪ್ರಭು, ಇಂದು ನೀವೇತಕ್ಕೆ ಇಷ್ಟೊಂದು ದುಃಖ ಪಡುತ್ತಿದ್ದೀರಿ, ಪ್ರಲಾಪಿಸುತ್ತಿದ್ದೀರಿ ಎಂದು ಪ್ರಶ್ನಿಸಿದನು. ಕೃಷ್ಣನ ಕೃಷ್ಣನ ಬಗೆಗೆ ಅನುಕಂಪವನ್ನಿಟ್ಟುಕೊಂಡು ನಿನ್ನ ಕಂಬನಿಯಿಂದ ಜಲಾದನ ಪ್ರಕ್ರಿಯೆಯನ್ನು, ಕೋಪವೆಂಬ ಅಗ್ನಿಯಿಂದ ದಹನ ಕ್ರಿಯೆಯನ್ನು ಗೆಳೆಯನಿಗೆ ಮಾಡಿರುವೆ. ಕುರಕುಲಕ್ಕೆ ಕನ್ನಡಿಯಂತಿರುವ ನೀವು ಇನ್ನು ಕರ್ಣನನ್ನು ಮರೆತು ಬಿಡುವುದು ಒಳ್ಳೆಯದು.
ಹೆಂಗಸರು ಅಳುವ ರೀತಿಯಲ್ಲಿ ಪರಾಕ್ರಮಶಾಲಿಯಾದ ಶೌರ್ಯವಂತರು ಅಳುವುದಿಲ್ಲ. ಹೀಗೆ ದುಃಖಿಸಿದರೆ ಪರಾಕ್ರಮವನ್ನು ಛಲವನ್ನು ಮುಂದುವರಿಸುವವರು ಯಾರು? ಕುರುಕುಲ ಮಂಡನ ನೀನೆತ್ತಿಕೊಂಡಿರುವ ಛಲವನ್ನು ಮೆರೆಯುವುದಿಲ್ಲವೇ ಎಂದು ಸಂಜಯ ದುರ್ಯೋಧನನಿಗೆ ಹೇಳ್ತಾನೆ. ದುರ್ಯೋಧನ ಯಾವಾಗಲೂ ಮುಗುಳ್ನಗೆಯಿಂದ ಮನೋಹರವಾಗಿ ದಿಗ್ಗಜನಂತೆ ಗಾಂಭೀರವಾದ ನಡಿಗೆಯಿಂದ ಕನಕ ಪರ್ವದಂತೆ ಉನ್ನತವಾದ ಸೂರ್ಯಪುತ್ರ ಕರ್ಣನ ರೂಪು ಗೋಡೆಯಲ್ಲಿ ಬರೆದಿರುವ ಚಿತ್ರದಂತೆ ತನ್ನ ಮನಸ್ಸಿನ ಭೀತಿಯಲ್ಲಿ ಭಿತ್ತಿಯಲ್ಲಿ ಉಳಿದುಕೊಂಡಿದೆ. ದೀಕ್ಷೆ ವಿಧಿಗಳಿಗೆ ಗುರುವಿನ ಹಾಗೆ ಹಿತವಾದ ಕೆಲಸಗಳಲ್ಲಿ ಆಲೋಚನೆಗಳಲ್ಲಿ ಮಂತ್ರಿಯ ಹಾಗೆ ಆಳುವ ರಾಜನಿಗೆ ರಕ್ಷಣೆಯ ಕೊಡುವ ಸೈನಿಕನಾಗಿ, ಅಂತರಂಗದ ನಮ್ರ ಸಚಿವನಾಗಿ, ಕ್ರೀಡಾ ಮನೋಭಾವದ ವ್ಯಕ್ತಿಯಾಗಿ, ಅತಿ ಗುರುತರವಾದ ಕಾರ್ಯಗಳೊದಗಿದಾಗ ಆನೆಯಂತಹ ಬಂಟನಾಗಿ, ಯುದ್ಧ ಒದಗಿದಾಗ ಯುದ್ಧ ಭೂಮಿಯಲ್ಲಿ ಅತಿಶಯ ಸಾಮರ್ಥ್ಯ ತೋರುವ ಯುದ್ಧ ವೀರನಾಗಿ, ಮೇಳದಲ್ಲಿ ಪರಿಹಾಸದಲ್ಲಿ ಜ್ಞಾನದಲ್ಲಿ ಎಲ್ಲದರಲ್ಲೂ ಅತ್ಯುತ್ತಮ ವ್ಯಕ್ತಿಯಾಗಿ ಜೊತೆಯಾಗಿದ್ದ ಕರ್ಣನನ್ನು ದುರ್ಯೋಧನ ಹೇಗೆ ಮರೆಯಲು ಸಾಧ್ಯ? ಇಂದ್ರನ ಮಗ ಅರ್ಜುನನಿಗೆ ಸೂರ್ಯನ ಮಗ ಕರ್ಣನನ್ನು ಜಯಿಸುವುದು ಮುಖ್ಯವಾಗಿತ್ತು. ಆದರೆ ಕರ್ಣ ನನಗೆ ಕಣ್ಣಿನಲ್ಲಿ ಕಾಣುತ್ತಿಲ್ಲ, ಕಿವಿಯಲ್ಲಿ ಕೇಳ್ತಿಲ್ಲ, ಅವನು ಕಾಣುವುದಿಲ್ಲ ಕೇಳುವುದಿಲ್ಲವೆಂದ ಮೇಲೆ ಸಮಚಿತ್ತನಾಗಿರುವುದಾದರೂ ಹೇಗೆ ಎಂದು ಕರ್ಣನ ವಿರಹದಿಂದ ಶೋಕದಿಂದ ಕುರುಡಾಗಿರುವ ದುರ್ಯೋಧನನು ಇಂದ್ರನ ಮಗನಾದ ಅರ್ಜುನನ ಮೇಲೆ ಕೋಪಗೊಂಡು ಸೂರ್ಯಪುತ್ರನಾದ ಕರ್ಣನ ಗುಣಸಮೂಹಗಳನ್ನು ಸ್ಮರಿಸೋಣ ಸ್ಮರಿಸೋಣವೆಂದರೆ ಅದು ಕೈ ಮೀರಿ ಹೋಗುತ್ತಿದೆ. ನನ್ನ ಶೋಕ ಮಹಾಸಾಗರವಾಗಿ ಸಾಗರವನ್ನೇ ಇರುವಂತಿದೆ. ಸಮುದ್ರದ ಒಳಗಿನ ಕೋಪಾಗ್ನಿ ಬೆಂಕಿಯಂತೆ ಬಡವಾಗ್ನಿಯಂತೆ ಕಿಚ್ಚನ್ನು ಹೊತ್ತಿಸಿದೆ ಎಂದು ದುರ್ಯೋಧನ ಇಲ್ಲಿ ನುಡಿತಾನೆ. So I hope you guys ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತಾ, ಸೊ ಇಲ್ಲಿಗೆ ಈ ಕಾವ್ಯ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಮೃತಮತಿ ಪ್ರಸಂಗ ಯಶೋಧರ ಚರಿತ್ರೆ ಇದನ್ನು ಬರೆದಿರುವಂತಹ ಅವರು ಕತೃ ಜನ್ನ. ಸೊ ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ಸಹ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿಗೆ ಈ ಒಂದು ದುರ್ಯೋಧನ ವಿಲಾಪ ಕಾವ್ಯ ಮುಕ್ತಾಯವಾಗುತ್ತೆ. ಸೊ I hope you ನಿಮಗೆ ಇಷ್ಟ ಆಗಿದೆ ವಿಡಿಯೋ ಅಂತ. ಸೊ ಮತ್ತೆ ಇನ್ನೊಂದು ಸಲ ಕೇಳಿ, ಸೊ ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಸಲ ನಾವು ಓದಿ ಓದಿ ಬೈಹಾರ್ಟ್ ಮಾಡೋದಕ್ಕಿಂತ ಓದಿ ಅರ್ಥ ಮಾಡ್ಕೊಂಡು ನಾವು ಎಕ್ಸಾಮ್ ಬರಲಿಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಾ, ಸೊ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, see you the next video. Bye, take care.